ಪೆಂಡಲಂ ಒಂದು ಮಾಯಾದೀಪ ಏನು ಮಾಯಾದೀಪ ನಿಮ್ಗೆಲ್ಲ ಗೊತ್ತಿದೆ ಮಾಯಾದೀಪ ಅಂತಂದ್ರೆ ಒಂದು ದೀಪ ಇರುತ್ತೆ ಅದನ್ನ ನಾವು ಕೈನಲ್ಲಿ ಉಜ್ಜಿದಾಗ ಒಬ್ಬ ಜೀನಿ ಅನ್ನುವಂತಹ ಒಬ್ಬ ವ್ಯಕ್ತಿ ಹೊರಗಡೆ ಬರ್ತಾನೆ ಅವನ್ನ ನಾವು ಏನ್ ಕೇಳ್ರು ಕೂಡ ಆಯ್ತು ಜೀ ಹುಜು ನೀವು ಹೇಳಿದ್ದನ್ನೆಲ್ಲ ನಾ ಮಾಡ್ತೀನಿ ಅಂತ ಹೇಳ್ತಾನೆ ಅದು ಮಾಯಾದೀಪ ಅಲ್ಲಾ ಉದ್ದನ ಮಾಯಾದೀಪ ಎಲ್ಲರಿಗೂ ಕೂಡ ಗೊತ್ತಿದೆ ಹಾಗೇನೆ ನಾನು ಇದಕ್ಕೆ ಹೆಸರಿಟ್ಟಿರೋದು ಈ ಪೆಂಡಲಂ ಬಳಕೆ ಇದೆಯಲ್ಲ ಅದು ಕೂಡ ಒಂದು ಅಲ್ಲಾ ಮಾಯಾದೀಪದಂತೆ ನಿಮಗೆ ಏನು ಬೇಕಾದ್ರೂ ಕೂಡ ಅದು ಕೊಡಕ್ಕೆ ಶಕ್ತವಾಗಿದೆ ಹಾಗಾಗಿ ಇದಕ್ಕೆ ಅಲ್ಲಾ ಉದ್ದನ ಮಾಯಾದೀಪದ ಹೆಸರನ್ನು ತಗೊಂಡು ಪೆಂಡಲಂ ಒಂದು ಮಾಯಾದೀಪ ಅಂತ ಹೆಸರಿಳ್ಳಿ ಪರ್ಯಾಯ ಚಿಕಿತ್ಸೆಯಲ್ಲಿ ಸಾಕಷ್ಟು ವಿದ್ಯೆಗಳಿದೆ ಅದರಲ್ಲಿ ಇದೊಂದು ಪೆಂಡಲಂ ಕೂಡ ಒಂದು ಹಾಗಾದ್ರೆ ಪೆಂಡು ಅಂದ್ರೆ ಏನು ಯಾವ್ದೋ ಒಂದು ವಸ್ತುವನ್ನ ಒಂದು ಚೈನ್ ಅಥವಾ ಒಂದು ದಾರಕ್ಕೆ ಹ್ಯಾಂಗ್ ಮಾಡಿದಾಗ ನೇತಾಕಿದಾಗ ಅದು ಪೆಂಡಲಮ್ಮ ಆಗುತ್ತೆ ಜೊತೆಗೆ ಅದರ ಉಪಯೋಗ ಮಾಯಾ ದೀಪ ಅಂತ ಹೇಳಿದಿನಿ ಅಂದ್ರೆ ಕೇವಲ ಒಂದು ತೂಕದ ಗುಂಡನ್ನ ದಾರಕ್ಕೆ ಹ್ಯಾಂಗ್ ಮಾಡಿ ನಮ್ಮ ಎರಡು ಕೈಗಳಲ್ಲಿ ಹಿಡ್ಕೊಂಡು ಅದನ್ನ ಬೇರೆ ಬೇರೆ ತಂತ್ರಗಳನ್ನ ಉಪಯೋಗಿಸಿದಾಗ ನಮ್ಗೆ ಜೀವನದಲ್ಲಿ ಬೇಕಾಗಿರುವಂತಹ ಎಲ್ಲ ಸುಖ ಸೌಲಭ್ಯಗಳು ಕೂಡ ನಾವು ಪಡ್ಕೋಬಹುದು ಆಶ್ಚರ್ಯ ಆಗ್ಬಹುದಲ್ವಾ ಇದೆ ಬರೀ ಒಂದು ದಾರ ಒಂದ್ ಪೆಡಲ ಇಟ್ಕೊಂಡ್ಬಿಟ್ಟು ನಮ್ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡ್ಕೋಬಹುದು ಅಂತ ಖಂಡಿತ ಸಾಧ್ಯ ಇದೆ